ನಮಸ್ಕಾರ ನಾನೆಲ್ಲ ಸಮಸ್ತ ಕರ್ನಾಟಕದ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿಯ ನಮಸ್ಕಾರಗಳು. ಸೆಷನ್ನಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಭಾಗ ಕಲ್ಯಾಣ ಕರ್ನಾಟಕದ ಭಾಗ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಕೊಟ್ಟರು ಕೂಡ ಯಾಕೆ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂತಕ್ಕಂಥದ್ದು ಕೂಡ ಇಲ್ಲಿ ಮನದಟ್ಟು ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾನು ಭಾವಿಸ್ಕೊಳ್ತೀನಿ. ಇದು ತಹಸೀಲ್ದಾರ್ ಅವರ ಕಾರ್ಯಾಲಯ, ಶಹಾಪುರ ಜಿಲ್ಲೆ, ಯಾದಗಿರಿ. ಶರಣಬಸಪ್ಪ ದರ್ಶನಾಪುರ್ ಅವರು ಎಮ್ ಎಲ್ ಎ ಆಗಿರ್ತಕ್ಕಂಥ ಒಂದು ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ. ಸೊ ಇದು ನೋಡಿ ಯಾವ ತರ ಇದೆ ವಾತಾವರಣ. ಇಲ್ಲಿ ಒಬ್ರು ತಹಶೀಲ್ದಾರ್, ತಾಲೂಕಾಡಳಿತ ಅಧಿಕಾರಿಗಳು ನಿಭಾಯಿಸ್ತಕ್ಕಂಥ ಕಚೇರಿ ಯಾವ ವ್ಯವಸ್ಥೆಯಲ್ಲಿದೆ ನೋಡಿ. ತಗ್ಗು ದಿಣ್ಣೆಗಳು, ನೀರುಗಳು ತುಂಬಿಕೊಂಡಿದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ಕ್ರಮ ಇಲ್ಲ. ದರ್ಶನಾಪುರ್ ಸಾಹೇಬ್ರೆ, ತಾವು ಸಿ ಎಂ ಆಗೋ ಕನ್ಸು ಬಿಡಿ, ಮೊದಲು ಕ್ಷೇತ್ರದ ಕಡೆ ಗಮನ ಕೊಡಿ. ಆ ರೀತಿಯಾಗಿ ದಯವಿಟ್ಟು ನಿಮ್ಮ ದೊಂಬರಾಟವನ್ನ ನಿಲ್ಲಿಸಿ, ಜನರ ಬದುಕಿನ ಜೊತೆ ಚೆಲ್ಲಾಟ ಆಡೋದನ್ನ ನಿಲ್ಲಿಸಿ, ದಯವಿಟ್ಟು ಜನರಿಗೆ ನ್ಯಾಯ ಒದಗಿಸಿಕೊಡಿ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದರ್ಶನಾಪುರ್ ಸಾಹೇಬ್ರೆ, ನಿಮ್ಮ ಕಾಂಗ್ರೆಸ್ಸಲ್ಲಿ ದಿನಕ್ಕೊಬ್ರು ಸಿ ಎಂಗಳು ಹುಟ್ಕೋಬಹುದು, ಇಲ್ಲ ಅಂತ ಹೇಳಲ್ಲ. ನಿಮ್ಮ ಕ್ಷೇತ್ರದಲ್ಲೇ ಇದ್ದೀನಿ ನಾನು, ಬನ್ನಿ ಬೇಕಾದ್ರೆ ನೇರವಾಗಿ ಚರ್ಚೆಗೆ, ಬಹಿರಂಗಕ್ಕೆ, ನಾ ಬಹಿರಂಗ ಸವಾಲಕ್ಕೆ ನಾನು ಚರ್ಚೆಗೆ ಸಿದ್ಧವಾಗಿದ್ದೀನಿ. ನಿಮ್ಮ ಕ್ಷೇತ್ರದಲ್ಲೇ ಇದ್ದೀನಿ. ನಿಮ್ಮ ಕ್ಷೇತ್ರದ ರೋಡ್ಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಹಳ್ಳಿಗಳ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದನ್ನು ಗಮನಿಸಿದಾಗ ಇಲ್ಲಿನ ಜನರು ನರಕ ಯಾತನೆ ಅನುಭವಿಸ್ತಾ ಇರೋದು ನೋಡಿದ್ರೆ ಬಹಳ ವಿಷಾದನೀಯ, ನಮ್ಮ ನಮಗೆ ವಿಷಾದನೀಯ ಆಗುತ್ತೆ. ಇಲ್ಲಿಯ ಜನರ ಬದುಕು ನಿಜವಾಗ್ಲೂ ಶೋಚನೀಯವಾಗಿದೆ. ಇಂಥದ್ದನ್ನು ಬಿಟ್ಟು ನೀವು ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು ಜೀವನ ಮಾಡಿದ್ರೆ ಅಲ್ಲ, ಕ್ಷೇತ್ರದಲ್ಲಿ ಇದ್ಕೊಂಡು ವಾಸ ಮಾಡ್ಕೊಂಡು ನೀವು ನಿಮ್ಮ ಜನರ ಕಷ್ಟ ಸಹ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನೋಡಿ ವ್ಯವಸ್ಥೆ ಹೇಗಿದೆ. ಈ ಒಂದು ತ್ರೀ ಸೆವೆಂಟಿ ಒನ್ ಸೆಕ್ಷನ್ನಲ್ಲಿ ಈ ಒಂದು ಶಹಾಪುರ ಒಂದು ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋಕ್ಕಾಗದೆ ಇಲ್ಲಿರ್ತಕ್ಕಂಥ ಜನಜೀವನ, ಇಲ್ಲಿರ್ತಕ್ಕಂಥ ಒಂದು ನಗರ ವ್ಯವಸ್ಥೆ ಪ್ರತಿಯೊಂದನ್ನು ನೋಡಿಕೊಂಡಾಗ ಗೊತ್ತಾಗುತ್ತೆ ಇಲ್ಲಿಯ ನಿಜಕ್ಕೂ ನೈಜ ಜೀವನದ ಚರಿತ್ರೆ ಏನು ಅಂತಕ್ಕಂಥದ್ದು. ನೀವು ನೀವು ನಿಮ್ಮ ವಿಧಾನಸಭಾ ಕ್ಷೇತ್ರಗಳ ದಯವಿಟ್ಟು ಮೀಡಿಯಾದವ್ರಿಗೂ ಕೈ ಕೈ ಮುಗಿದು ಕೇಳ್ಕೊತೀನಿ, ನೀವು ಮೀಡಿಯಾದವ್ರು ಒಂದೇ ಒಂದು ಸಾಂಕೇತಿಕವಾಗಿ ಒಂದೇ ಒಂದು ವಿಷಯಕ್ಕಾಗಿ ನೀವು ಅದನ್ನು ಇದು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಇದನ್ನು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳ ಅವಲೋಕನವನ್ನು ಮಾಡಿ ತೋರಿಸಿ, ಜನಜೀವನವನ್ನು ಮಾಡಿ ತೋರಿಸಿ.
ಯಾವ್ಯಾವ ಎಮ್ ಎಲ್ ಎಗಳು ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಆದರ್ಶ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಎತ್ತಿ ತೋರಿಸುವುದರ ಮೂಲಕ ಕರ್ನಾಟಕದ ಅಭಿವೃದ್ಧಿಗೆ ನಾಂದಿ ಹಾಡಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಡುತ್ತಾ, ಸದಾ ನ್ಯಾಷನಲ್ ಅಪ್ನಿ ಪಾರ್ಟಿ ಈಗ ರಾಜ್ಯಕ್ಕೆ ಲಾಂಚ್ ಆಗ್ತಾ ಇದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಇಡೀ ರಾಜ್ಯದಲ್ಲಿ ನೂರ ಐವತ್ತರ ಗುರಿಯನ್ನು ಇಟ್ಕೊಂಡು ಮುಂಬರುವ ದಿನಗಳಲ್ಲಿ ಒಂದು ಸಾಂಕೇತಿಕ ಗೆಲುವಿನ ಹೋರಾಟವನ್ನು ತಲುಪಿದರ ಮೂಲಕ, ವಿಧಾನಸೌಧಕ್ಕೆ ಕಾಲಿಡುವುದರ ಮೂಲಕ ಅಖಂಡ ಕರ್ನಾಟಕದ ಅಭಿವೃದ್ಧಿಗೆ ನಾವು ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ನಾಂದಿ ಹಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.